Hadinaru Rajeev drawings YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಹೊಲಕ್ಕೆ ಹೋಯ್ತಿದ್ನ ಫ್ರೆಂಡ್ಸ್, ಪೈಪ್ ಕೊಡೋಕ್ಕೆ. ಇಲ್ಲಿ ಪೈಪು ಇದು ಕೊಡೋಕ್ಕೆ ಅಂತ ಹೋಗ್ತಿದ್ವು. ನಿಮಗೆ ನಮ್ಮ ಹೊಲ ತೋರಿಸೋಣ ಅಂದ್ಬಿಟ್ಟು ಹೋಗ್ತಿದ್ದೀವಿ ಈಗ. ನೋಡಿ ಹಂಗೆ ಸೈಕ್ಸ್ ಫ್ರೆಂಡ್ಸ್, ಅದು ಫ್ರೆಂಡ್ಸ್ ಇನ್ನು ಹೊಲದಲ್ಲಿ ಸಿಗೋಣ ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ ಎತ್ತುಗಳು ಬರ್ತಾವೆ ನೋಡಿ ಫ್ರೆಂಡ್ಸ್, ಹೇಗೈತೆ ನೇಚರ್ ಇಲ್ಲೆಲ್ಲ. ನೋಡಿ ಫ್ರೆಂಡ್ಸ್, ಹೇಗೈತೆ ನೇಚರ್ ಎಲ್ಲ. ಫ್ರೆಂಡ್ಸ್ ಇಲ್ಲಿ ನೋಡಿ, ಹಸು ಹುಲ್ ಮೇಯ್ತೈತೆ, ಆಡು ಮರಿಗಳೆಲ್ಲ ಐತೆ ಫ್ರೆಂಡ್ಸ್. ನೋಡಿ ಹೇಗೈತೆ ನೇಚರ್. ನೋಡಿ ಫ್ರೆಂಡ್ಸ್, ಇದು ನೋಡಿ ಇಲ್ಲಿ ಇದು ಹೇಗೈತೆ, ಪೋಸ್ ಕೊಡುತ್ತೆ ಕ್ಯಾಮ್ರಾಗೆ. ಹಾ ಬನ್ನಿ ಫ್ರೆಂಡ್ಸ್, ಈಗ ಹೊಲದ ಕಡೆ ಪಯಣ ಬಳಸೋಣ. ಫ್ರೆಂಡ್ಸ್ ಹೋಗ್ತಿದ್ದೀವಿ ಹೊಲದ ಕಡೆಗೆ. ಮನೋಜ್ ನಾನು ಕುಣಿಸ್ಕೊಳ್ದಂತೆ ಹಂಗೆ ಹೋಯ್ತವನೆ. ನೋಡಿ ಫ್ರೆಂಡ್ಸ್, ನೇಚರ್ ಹೆಂಗೈತೆ. ಹಂಗೆ ಒಂದ್ಸರಿ ನೇಚರಿನ ಸೌಂಡ್ ಕೇಳಿಸ್ಕೊಳ್ಳಿ ಫ್ರೆಂಡ್ಸ್, ಹೆಂಗಿದೆ ಫ್ರೆಂಡ್ಸ್. ಇದು ಯಾವ ಮರ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಫೈನಲ್ ಆಗಿ ಹೊಲದ ಹತ್ರ ಬಂದೇ ಬಿಟ್ವಿ. ಬನ್ನಿ ಒಳಗಡೆಯಲ್ಲೇ ಹೆಂಗಿದೆ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಇದು ಹಲಸ ಹಲಸಿನ ಹಣ್ಣಿನ ಮರ. ಫ್ರೆಂಡ್ಸ್ ಈ ಕಡೆ ಬಾಳೆ ಗಿಡಗಳೆಲ್ಲ ಇವೆ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋ ಇನ್ನೂ ರೋಮಾಂಚನವಾಗಿರುತ್ತದೆ.